ಈ ಇಡೀ ಜಗತ್ತನ್ನ ಸೃಷ್ಟಿ ಮಾಡಿದ ಆ ಶಕ್ತಿ ಒಂದೇ ಆಗಿದ್ರೆ ಇಲ್ಲಿ ಯಾಕೆ ಇಷ್ಟೊಂದು ವ್ಯತ್ಯಾಸಗಳು?
ಹಾಗಿದ್ರೆ ಕೆಲವರು ಮಾತ್ರ ಜ್ಞಾನಿಗಳ ತರ, ಇನ್ನು ಕೆಲವರು ಅಜ್ಞಾನಿಗಳ ತರ ಯಾಕೆ ಕಾಣ್ತಾರೆ?
ಈ ಬದಲಾವಣೆಗಳು, ಈ ಏರಿಳಿತಗಳು, ಈ ಬಗೆ ಬಗೆಯ ಜೀವಗತಿ ಅಂತಾರಲ್ಲ DVG, ಅದಕ್ಕೆ ಕಾರಣ ಏನು?
ಎಲ್ಲರಿಗೂ ನಮಸ್ಕಾರ. Simple samvaada Kannada ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. Mankutimmana Kagga ಸರಣಿಯ ನಮ್ಮ ಈ ಪಯಣದಲ್ಲಿ ಇವತ್ತು ನಾವು ಆರನೇ ಕಗ್ಗದ ಬಗ್ಗೆ ಮಾತಾಡೋಣ. ಹೌದು, ಈ ಕಗ್ಗ ಇದೆಯಲ್ಲ, ಇದು ನಮ್ಮೆಲ್ಲರ ತಲೆಯಲ್ಲಿ ಒಂದಲ್ಲ ಒಂದು ಸಲ ಬಂದಿರೋ ಪ್ರಶ್ನೆಗಳನ್ನೇ ಕೇಳುತ್ತೆ. ಅಂದ್ರೆ ಈ ಸೃಷ್ಟಿ ಅಂದ್ರೇನು, ನಮ್ಮ ಬದುಕಿನ ಅರ್ಥವಾದ್ರೂ ಏನು ಅಂತ. ಮೊದಲು ಆ ಕಗ್ಗವನ್ನ ಪೂರ್ತಿಯಾಗಿ ಕೇಳೋಣ, ಆಮೇಲೆ ಅದರ ಬಗ್ಗೆ ಮಾತಾಡೋಣ. ಒಗಟೆ ಏನೀ ಸೃಷ್ಟಿ, ಬಾಳಿನರ್ಥವದೇನು? ಬಗೆದು ಬಿಡಿಸುವರಾರು ಸೊಜಿಗವನಿದನು? ಜಗವ ನಿರ್ವಸಿದ ಕೈಯೊದಾದೊಡೇಕಿಂತು ಬಗೆ ಬಗೆಯ ಜೀವಗತಿ. Mankutimma 6. ಕೇಳಿದ್ರಲ್ಲ, ಮೊದಲ ಸಾಲುಗಳೇ ಒಂಥರ ನೇರವಾಗಿ ನಮ್ಮನ್ನೇ ಕೇಳ್ತಿವೆ. ಈ ಸೃಷ್ಟಿ ಅನ್ನೋದು ಒಂದು ಒಗಟಿನ ತರ ಅಲ್ವಾ? ಈ ಜೀವನಕ್ಕೆ ಒಂದು ನಿಖರವಾದ ಅರ್ಥ ಅಂತ ಇದೆಯಾ? ಈ ಒಗಟನ್ನ ಪೂರ್ತಿಯಾಗಿ ಅರ್ಥ ಮಾಡ್ಕೊಳ್ಳೋಕೆ ಯಾರಿಂದ ಸಾಧ್ಯ ಅಂತ DVಜಿಯವರು ಕೇಳ್ತಿದ್ದಾರೆ.
ಹೌದು, ಈ ಮೂಲಭೂತ ಪ್ರಶ್ನೆಗಳ ಜೊತೆಗೆ ನೋಡಿ, ಮೂರನೇ ಸಾಲಿನಲ್ಲಿ ಒಂದು ಬಹಳ ಕುತೂಹಲಕಾರಿ ವಿಚಾರ ಇದೆ. ಜಗವ ನಿರವಿಸಿದ ಕೈಯೊದಾದೊಡೆಗಿಂತು ಬಗೆ ಬಗೆಯ ಜೀವಗತಿ ಅಂತ. ಅಂದ್ರೆ ಈ ಇಡೀ ಜಗತ್ತನ್ನ ಸೃಷ್ಟಿ ಮಾಡಿದ ಆ ಶಕ್ತಿ, ಆ ಕೈ ಒಂದೇ ಆಗಿದ್ರೆ ಇಲ್ಲಿ ಯಾಕೆ ಇಷ್ಟೊಂದು ವ್ಯತ್ಯಾಸಗಳು?
ನಿಜ, ಯಾಕಿಷ್ಟೊಂದು ಭಿನ್ನತೆ?
ಒಬ್ರು ಆರಾಮಾಗಿದ್ದಾರೆ, ಅನ್ನೊಬ್ರು ಕಷ್ಟಪಡ್ತಿದ್ದಾರೆ. ಒಬ್ರ ಜೀವನದಾರಿ ಒಂದು ಥರ, ಇನ್ನೊಬ್ರದ್ದು ಬೇರೆ ಥರ. ಈ ವೈವಿಧ್ಯತೆ, ಈ ತಾರತಮ್ಯ ಯಾಕೆ? ಇದು ಎಲ್ಲರ ಮನಸ್ಸಲ್ಲೂ ಬರುವಂತ ಸಹಜವಾದ ಪ್ರಶ್ನೆ ಅಲ್ವಾ?
ಹೌದು ಹೌದು, ಖಂಡಿತ. ಈ ವ್ಯತ್ಯಾಸಗಳನ್ನ ನೋಡಿದಾಗ ಒಂಥರ ಗೊಂದಲ ಆಗೋದು ಸಹಜವೇ. ಆದ್ರೆ ಈ ಕಗ್ಗದ ಆಳದಲ್ಲೇ ಇದಕ್ಕೊಂದು ಸಮಾಧಾನದ ದಾರಿನೂ ಕಾಣಿಸುತ್ತೆ ಅನ್ಸುತ್ತೆ ನನಗೆ.
ಹೇಗೆ?
ಅಂದ್ರೆ ಎಲ್ಲಾ ಜೀವಿಗಳ ಒಳಗಡೆ ಎಲ್ಲೋ ಆ ಮೂಲ ಚೈತನ್ಯ, ಆ ಅರಿವಿದ್ಯಲ್ಲ, ಅದು ಒಂದೇ ಅಂತ ಹೇಳ್ತಾರಲ್ವಾ? ಹಾಗಿದ್ರೆ ಕೆಲವರು ಮಾತ್ರ ಜ್ಞಾನಿಗಳ ತರ, ಇನ್ನು ಕೆಲವರು ಅಜ್ಞಾನಿಗಳ ತರ ಯಾಕೆ ಕಾಣ್ತಾರೆ?
ಆಹಾ, ಅದಕ್ಕೊಂದು ಬಹಳ ಸುಂದರವಾದ ಹೋಲಿಕೆ ಇದೆ ನೋಡಿ. ನಮ್ಮ ಮನಸ್ಸು ಇದೆಯಲ್ಲ, ಅದೊಂದು ಕನ್ನಡಿ ತರ ಅಂತೆ. ಕೆಲವರ ಮನಸ್ಸಿನ ಕನ್ನಡಿ ತುಂಬಾ ಕ್ಲೀನ್ ಆಗಿರುತ್ತೆ, ಧೂಳೆಲ್ಲ ಇರಲ್ಲ. ಅವರಿಗೆ ಸತ್ಯ ಅಂದ್ರೆ ಜ್ಞಾನ ಸ್ಪಷ್ಟವಾಗಿ ಕಾಣಿಸ್ಬಿಡುತ್ತೆ. ಇದು ಕೆಲವರ ಕನ್ನಡಿ ಮೇಲೆ ಧೂಳು ಕೂತಿರುತ್ತೆ. ಅಂದ್ರೆ ಅಜ್ಞಾನ, ಆಸೆ, ಕೋಪ ಈ ತರಹದ ಭಾವನೆಗಳು ಅದನ್ನ ಮುಚ್ಚಿರುತ್ತೆ.
ಆ ಧೂಳನ್ನ ಸ್ವಲ್ಪ ಪ್ರಯತ್ನಪಟ್ಟು ಒರೆಸಿದರೆ ಸಾಕು, ಆ ಕನ್ನಡಿಯಲ್ಲೂ ಅದೇ ಸತ್ಯ ಕಾಣುತ್ತೆ.
ಅಂದ್ರೆ ಎಲ್ಲರಲ್ಲೂ ಆ ಶಕ್ತಿ ಮೂಲತಃ ಇದೆ, ಆದ್ರೆ ಅದನ್ನ ಅರಿಯೋ ಸ್ಪಷ್ಟತೆ ಮಾತ್ರ ಬೇರೆ ಬೇರೆ ಇರುತ್ತೆ.
ಹೌದು, ಅದೇ ಅದೇ. ಎಲ್ಲರ ಒಳಗೂ ಆ ಶಕ್ತಿ ಇದೆ, ಆದರೆ ನಮ್ಮ ಮನಸ್ಸಿನ ಸ್ಥಿತಿ, ಅದರ ಮೇಲಿರೋ ಧೂಳು ಅಷ್ಟೇ ವ್ಯತ್ಯಾಸ.
ಇದು ಒಂಥರ ಸಮಾಧಾನ ಕೊಡೋ ವಿಚಾರ ಅಲ್ವಾ? ಅಂದ್ರೆ ನಮ್ಮ ಅನುಭವಗಳು ಬೇರೆ ಬೇರೆ ಆಗೋಕೆ ನಮ್ಮ ಮನಸ್ಸಿನ ಸ್ಥಿತಿಗತಿಗಳೇ ಕಾರಣ ಅಂತ.
ಖಂಡಿತ. ಆದರೆ ಈ ಸಮಾಧಾನದ ಜೊತೆಗೆ ಆ ಮೂಲ ಪ್ರಶ್ನೆ ಇದೆಯಲ್ಲ, ಈ ಪ್ರಪಂಚ ಅಂದ್ರೆ ಏನು ಅನ್ನೋದು, ಅದು ಪೂರ್ತಿಯಾಗಿ ಬಿಡಿಸೋಕಾಗದ ಒಂದು ಗಂಟು ಹಂಗೆ ಉಳಿದ್ಬಿಡುತ್ತೆ. ಇದನ್ನ ಪೂರ್ತಿಯಾಗಿ ಅರ್ಥ ಮಾಡ್ಕೊಂಡವ್ರು ಯಾರು ಅಂತ ನಾವು ಹುಡುಕ್ತಾ ಹೋದ್ರೆ ಉತ್ತರ ಸಿಗೋದು ಬಹಳ ಕಷ್ಟ. ಪ್ರಯತ್ನ ಪಟ್ಟವರಿಗೆಲ್ಲ ಅವರವರ ದೃಷ್ಟಿಗೆ ಒಂದೊಂಥರ ಕಂಡಿರಬಹುದು. ಆದರೆ ಆ ಪೂರ್ಣ ಚಿತ್ರಣ, ಆ ಒಗಟಿನ ಫುಲ್ ಆನ್ಸರ್ ಅದು ಯಾರಿಗೂ ಸಿಕ್ಕಿಲ್ಲ ಅನ್ನೋ ಭಾವ ಇದ್ದೇ ಇರುತ್ತೆ.
ಈ ವೈವಿಧ್ಯತೆ ಬರೀ ಜ್ಞಾನ ಅಜ್ಞಾನದಲ್ಲಿ ಮಾತ್ರ ಅಲ್ಲ, ನಮ್ಮ ದಿನನಿತ್ಯದ ಬದುಕಿನ ಪ್ರತಿಯೊಂದು ಹೆಜ್ಜೆಯಲ್ಲೂ ಕಾಣ್ತೀವಿ ನಾವು.
ಹೌದು.
ಮನುಷ್ಯರಲ್ಲೇ ನೋಡಿ, ಒಬ್ಬರ ಥರ ಇನ್ನೊಬ್ರು ಇರೋದಿಲ್ಲ. ಆಲೋಚನೆಗಳು, ಸಾಮರ್ಥ್ಯ, ಅದೃಷ್ಟ, ಸಿಗೋ ಅವಕಾಶಗಳು, ಅನುಭವಿಸೋ ನೋವು ನಲಿವು ಎಲ್ಲವೂ ಎಷ್ಟು ಬೇರೆ ಬೇರೆ ಅಲ್ಲ?
ಖಂಡಿತ.
ಸುಮ್ನೆ ಬೀದಿಲಿ ಕಷ್ಟಪಡೋ ಒಂದು ಪ್ರಾಣಿ ನೋಡ್ತೀವಿ, ಅಥವಾ ಚೆನ್ನಾಗಿ ನೆರಳು ಕೊಡ್ತಿದ್ದ ಮರವನ್ನ ಯಾರೋ ಕಡ್ದಾಗ ನೋಡ್ತೀವಿ. ಆಗ ಯಾಕೆ ಹೀಗೆ ಅನ್ನೋ ಪ್ರಶ್ನೆ ಒಳಗಿಂದ ಬರುತ್ತೆ.
ಅದೇ ಅದೇ. ಇದನ್ನ ನಾವು ಇನ್ನೂ ಸ್ವಲ್ಪ ದೊಡ್ಡದಾಗಿ ನೋಡಿದ್ರೆ ಜೀವನದಲ್ಲಿರೋ ದ್ವಂದ್ವಗಳು ಕಾಣುತ್ತೆ. ಇವತ್ತು ಸುಖ ಇರುತ್ತೆ, ನಾಳೆ ದುಃಖ.
ಹೌದು.
ಇವತ್ತು ಆರೋಗ್ಯ, ನಾಳೆ ಅನಾರೋಗ್ಯ. ಇವತ್ತು ಫ್ರೆಂಡ್ ಆಗಿದ್ದವರು ನಾಳೆ ಶತ್ರು ಆಗ್ಬೋದು. ಈ ಬದಲಾವಣೆಗಳು, ಈ ಏರಿಳಿತಗಳು, ಈ ಬಗೆ ಬಗೆಯ ಜೀವಗತಿ ಅಂತಾರಲ್ಲ DVG, ಅದಕ್ಕೆ ಕಾರಣ ಏನು?
ನಮ್ಮ ಪಾತ್ರ ಎಷ್ಟು ಇದರಲ್ಲಿ, ಬೇರೆಯವರ ಪಾತ್ರ ಎಷ್ಟು, ಅಥವಾ ಇದನ್ನೆಲ್ಲ ವಿಧಿ ಅಂತಾರಲ್ಲ ಅದರ ಪಾತ್ರ ಎಷ್ಟು? ಈ ಎಲ್ಲಾ ಪ್ರಶ್ನೆಗಳ ಒಟ್ಟು ಭಾವವೇ ಈ ಕಗ್ಗದಲ್ಲಿ ಇದೆ ಅನ್ಸುತ್ತೆ.
ಹೌದು, ಇದೊಂದು ನಿರಂತರವಾದ ಚಿಂತನೆಗೆ ಹಚ್ಚುವ ಕಗ್ಗ.
ಈ ಒಂದು ಆಳವಾದ ಚರ್ಚೆಯನ್ನ ಕೇಳಿದ್ದಕ್ಕೆ ನಿಮ್ಗೆಲ್ಲ ಧನ್ಯವಾದಗಳು. Mankutimmana Kagga ಸರಣಿಯಲ್ಲಿ ನಮ್ಮ ಈ ಮಾತುಕತೆ ಮುಂದಿನ ಸಂಚಿಕೆಯಲ್ಲೂ ಮುಂದುವರಿಯುತ್ತೆ.
ಹೋಗೋ ಮುನ್ನ ಕೇಳುಗರಿಗೆಲ್ಲ ಒಂದು ಚಿಂತನೆಗೆ ಒಂದು ಪ್ರಶ್ನೆ ಬಿಟ್ಟು ಹೋಗೋಣ ಅನ್ಸುತ್ತೆ. ನಮ್ಮ ಸ್ವಂತ ಜೀವನದಲ್ಲಿ ನೀವು ಗಮನಿಸೋ ಈ ವೈವಿಧ್ಯತೆ ಇದೆಯಲ್ಲ, ಅನಿರೀಕ್ಷಿತ ತಿರುವುಗಳು, ಸುಖ ದುಃಖದ ಆಟ, ಇದನ್ನೆಲ್ಲ ನೋಡಿದಾಗ ಈ ಸೃಷ್ಟಿಯ ಒಗಟಿನ ಬಗ್ಗೆ ನಿಮಗೆ ವೈಯಕ್ತಿಕವಾಗಿ ಏನನ್ಸುತ್ತೆ? ಸ್ವಲ್ಪ ಯೋಚನೆ ಮಾಡಿ ನೋಡಿ.
ಈ ಸಂವಾದ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ನಮ್ಮ simple samvaada Kannada YouTube channel ಅನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತೆ ನಿಮ್ಮ ಸ್ನೇಹಿತರೊಡನೆ ಹಂಚ್ಕೊಡಿ. ಧನ್ಯವಾದಗಳು.